ಗ್ಯಾರಂಟಿಗಳಿಗೆ ಬಳಸಿಕೊಂಡಿರುವ ಎಸ್ಸಿಪಿ ಟಿಎಸ್ಪಿ ಹಣವನ್ನು ದಲಿತರ ಉದ್ಧಾರಕ್ಕೆ ಮರಳಿಸಬೇಕೆಂದು ಆಗ್ರಹಿಸಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಕಲಬುರಗಿ ನಗರದ ಜಗತ್ ವೃತ್ತದಲ್ಲಿ ಇಂದು ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಸಂಘಟನೆಯ ರಾಜ್ಯ ಸಂಘಟನಾ ಸಂಚಾಲಕ ಮರಪ್ಪ ಹಳ್ಳಿ ಮಾತನಾಡಿ, ಸೆಕ್ಷನ್ 7C ತಿದ್ದುಪಡಿ ಸಂವಿಧಾನದ 46ರ ಆಶಯವನ್ನು ಪಾಲಿಸಬೇಕೆಂದು ಒತ್ತಾಯಿಸಿದರು.
ಹಣ ವಾಪಸ್ ಆಗಲೇಬೇಕು, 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 ಆಗಲೇಬೇಕು. ದಲಿತರ ವಿರೋಧಿ ಯಾವುದೇ ಸರ್ಕಾರ ಇದ್ದರೂ ಅದಕ್ಕೆ ಧಿಕ್ಕಾರ, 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 ಧಿಕ್ಕಾರ. ದಲಿತ ಹಣವನ್ನು ಬಳಸುತ್ತಿರುವ ಯಾವುದೇ ಸರ್ಕಾರ ಇದ್ದರೂ ಧಿಕ್ಕಾರ, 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 ಧಿಕ್ಕಾರ.
ಅಣ್ಣ ಅಣ್ಣ, ಚಲೋ ಕ್ಯಾಮ್ರಾ ಚಲೋ ಹಿಂಗೆ.
ಆಗಲೇಬೇಕು, ಆಗಲೇಬೇಕು, ಹಣ ವಾಪಸ್ ಆಗಲೇಬೇಕು, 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 ಆಗಲೇಬೇಕು. ಹೋರಾಟಕ್ಕೆ, ದಲಿತ ಸಂಘರ್ಷ ಹೋರಾಟಕ್ಕೆ, ದಲಿತ ಮನೆಯವರು ಧಿಕ್ಕಾರ, ಧಿಕ್ಕಾರ, ದಲಿತರ ಹಣ ಬಳಸುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ದಲಿತರ ಹಣ ಬಳಸುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ದಲಿತರ ಹಣ ಗ್ಯಾರಂಟಿಗೆ ಬಳಸುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ದಲಿತರ ಹಣ ಗ್ಯಾರಂಟಿ ಯೋಜನೆಗೆ ಬಳಸುತ್ತಿರುವ ಸರ್ಕಾರಕ್ಕೆ.
ಏ ಟೆರ.
ಇವತ್ತು ಕರ್ನಾಟಕದ ರಾಜ್ಯದ 31 ಜಿಲ್ಲಾ ಕೇಂದ್ರಗಳಲ್ಲಿ ದಲಿತ ಸಂಘರ್ಷ ಸಮಿತಿಯಿಂದ ಸರ್ಕಾರದ ನೀತಿಯನ್ನು ಖಂಡಿಸಿ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಚಳುವಳಿ ಮಾಡೋದ್ರ ಮುಖಾಂತರ ಈಗೇನು ಕರ್ನಾಟಕದಲ್ಲಿ ಇರ್ತಕ್ಕಂಥ ಸರ್ಕಾರ SCP TSP ಹಣವನ್ನು ದುರ್ಬಳಕೆಯನ್ನು ಮಾಡಿಕೊಂಡು ದಲಿತರಿಗೆ ಏನು ಅನ್ಯಾಯ ಮಾಡ್ತಿದೆ, ಇದು ನೀವು ಸರಿ ಮಾಡಿರಿ ಅಂತಕ್ಕಂಥ ಕೂಗನ್ನು ನಾವು ಕರ್ನಾಟಕದ ಮೂಲೆ ಮೂಲೆಯಿಂದ ಸಾಮಾಜಿಕ ನ್ಯಾಯವನ್ನು ಬಯಸ್ತಕ್ಕಂಥ ಸಿದ್ದರಾಮಯ್ಯ ಮತ್ತು ಮಹದೇವರಪ್ಪರ ಕಿವಿಗೆ ಮುಟ್ಲಿ ಅನ್ನೋ ಕಾರಣಕ್ಕಾಗಿ ಇವತ್ತು ನಾವು ಚಳವಳಿಯನ್ನು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡ್ತಾ ಇದ್ದೀವಿ. ಅದೇ ಹಿನ್ನೆಲೆಯಲ್ಲಿ ಇವತ್ತು ಗುಲ್ಬರ್ಗದಲ್ಲಿ ಕೂಡ ಮಾಡ್ತಾ ಇದ್ದೀವಿ. ಸರ್ಕಾರ 2 ವರ್ಷದಿಂದ ಬಂದಿರತಕ್ಕಂಥ ಸರ್ಕಾರ ಅವರೇನು ಗ್ಯಾರಂಟಿಯನ್ನು ಘೋಷಣೆ ಮಾಡಿದರು, ಆ ಗ್ಯಾರಂಟಿ ಯೋಜನೆಗೆ SCP TSP ಹಣವನ್ನು ದುರ್ಬಳಕೆ ಮಾಡಿಕೊಳ್ತಕ್ಕಂಥದ್ದು ಮತ್ತು ಅನ್ಯ ಯೋಜನೆಗಳಿಗೆ ಬಳಕೆಯನ್ನು ಮಾಡ್ತಕ್ಕಂಥದ್ದು. ನೀವು TSP SP ಹಣವನ್ನು ನಾವು ಪ್ರತ್ಯೇಕವಾಗಿ ದಲಿತರಿಗೆ ಇಡ್ತೀವಿ ಅಂತ ಒಂದು ಕಡೆ ಹೇಳ್ತೀರಿ, ಆ ಹಣವನ್ನೇ ಬಳಕೆ ಆಗ್ತಾಯಿಲ್ಲ. ಇಲ್ಲಿಯವರೆಗೂ ನೀವು SC ST ಜನಾಂಗಕ್ಕೆ ನೀವೇನು ವಾಹನಗಳು ಕೊಡ್ತೀವಿ ಅಂತ ಹೇಳಿದ್ರಿ, 3 ವರ್ಷದಿಂದ ಯಾರಿಗೂ ವಾಹನಗಳನ್ನು ಕೊಟ್ಟಿಲ್ಲ. ಭೂ ಒಡೆತನ ಯೋಜನೆಯನ್ನು ನೀವು ಕೊಡ್ತಿದ್ರಿ, ಆ ಭೂ ಒಡೆತನ ಯೋಜನೆಗಳಿಲ್ಲ. ನೀವು ವೈಯಕ್ತಿಕ ಸಾಲ ಏನು ಕೊಡ್ತಿದ್ರಿ, ಆ ವೈಯಕ್ತಿಕ ಸಾಲವನ್ನು ಕೊಡೋಕ್ಕಾಗಿಲ್ಲ. 3 ವರ್ಷಗಳಿಂದ SC ST ಅನೇಕ ನಿಗಮಗಳಲ್ಲಿ ಸರ್ಕಾರದ ಯೋಜನೆಗಳು ಒಂದು ಕೂಡ ಇಂಪ್ಲಿಮೆಂಟ್ ಆಗಿ ಮಾಡೋಕ್ಕಾಗಿಲ್ಲ. ಯಾಕಂತಂದರೆ ನೀವು ಕೊಡ್ತಕ್ಕಂಥ ಹಣವನ್ನು, ನೀವು ಇಟ್ಟಿರ್ತಕ್ಕಂಥ ಮೀಸಲಾತಿ ಹಣವನ್ನು ನೀವು ಅನ್ಯ ಉದ್ದೇಶಕ್ಕೆ ಬಳಸ್ಕೊಂಡು ಈ ಇಡೀ ದಲಿತರನ್ನು ವಂಚನೆ ಮಾಡ್ತಾ ಇದ್ದೀರಿ. ಇದು ಖಂಡನೀಯ.
ನೀವು ಸಾಮಾಜಿಕ ನ್ಯಾಯ ಕೊಡ್ತೀರಿ ಅನ್ನೋ ಕಾರಣಕ್ಕಾಗಿ, ನೀವು ದಲಿತರನ್ನು ಉದ್ಧಾರ ಮಾಡ್ತೀರಿ ಅನ್ನೋ ಕಾರಣಕ್ಕಾಗಿ, ನಮ್ಮ ಹಕ್ಕನ್ನು ನಮಗೆ ಕೊಡ್ತೀರಿ ಅನ್ನೋ ಕಾರಣಕ್ಕಾಗಿ ನಾವು 2 ವರ್ಷದಿಂದ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯನ ನೇತೃತ್ವ ಸರ್ಕಾರಕ್ಕೆ ನಾವು ಬೆಂಬಲಿಸಿ.
ಈ ಸಂದರ್ಭದಲ್ಲಿ ಜಯಕುಮಾರ್ ನೂಲ್ಕರ್, ಉದಯ್ ಕುಮಾರ್, ಮರೆಪ್ಪ ಮೈತ್ರಿ, ಶಿವಮೂರ್ತಿ ಪಾಮಮೂರು ಸೇರಿದಂತೆ ಅನೇಕರು ಇದ್ದರು. ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.